ಅವರೇ ಅವಾಗೇ ಕಟ್ಟಿದ್ದು, ಅವಾಗ ಕಟ್ಟಿರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಹದಿನೈದನೇ ಶತಮಾನದಾಗ ಆಗೈತಿ ಅಂತ ನಮ್ದು. ಅಂದ್ರೆ ಎರಡನೇ ಆದಿಲ್ ಶಾಹಿ ನಮ್ಗ.
ಹ್ಮ್ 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 ಹಾ ಹಾ
ಅಲ್ಲಿ ಗಿರಿಮಠ ಅಂತ ಐತಲ್ಲ,
ಹಾ ಹಾ ಹೌದು, ಅಲ್ಲಿ ಮೇ ಗುಡ್ಡದ ಮೇಲೆ ಇದೆಯಲ್ಲ.
ಗುಡ್ಡದ ಮೇಲೆ ಗಿರಿಮಠ ಅಂತ ಐತಲ್ಲ, ಅದನ್ನ ಎರಡನೇ ಆದಿಲ್ ಶಾಹಿ ಕೊಟ್ಟ ನಮಗೆ ಹುಂಬಳಿಯಾಗಿ.
ಹಾ ಹಾ ಹ್ಮ್ ಹ್ಮ್ ಓಹೋ. ಹ್ಮ್ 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 ಹ್ಮ್
ಆ ಟೈಮ್ನಾಗ ಇವ್ರು ಇದ್ರು ಅಂದ್ರೆ ಇವ್ರಿಗೆ ಅದನ್ನ ಇದನ್ನ ಕೊಟ್ಟದ್ದವ, ದಾನವಾಗಿ ಕೊಟ್ಟದ್ದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಅಂದಾಗ ಹದಿನೈದನೇ ಶತಮಾನದಾಗ ಇವರು ಲಿಂಗೈಕ್ಯ ಆಗ್ಯಾರ ಅಂತಂದು ಹನ್ನೆರಡನೇ ಶತಮಾನದಾಗನ ಬಂದದ್ದು.
ಓಹೋ ಹೋ. ಹ್ಮ್ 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 ಹ್ಮ್
ಇವ್ರು ಲಿಂಗೈಕ್ಯ ಆದದ್ದು ಅದ ಐದು ನೂರು ವರ್ಷ ಬಾಳ್ಯಾರ ಇವ್ರು.
ಐದು ನೂರು ವರ್ಷ ಇದಾರ ಅವರು?
ಹೌದು, ಹನ್ನೆರಡನೇ ವರ್ಷದಾಗ ಕ್ರಾ ಕಲ್ಯಾಣ ಕ್ರಾಂತಿ ಆಗೈತಿ.
ಹ್ಮ್ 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 ಹ್ಮ್
ಅವಾಗ್ಲಿಂತ್ರ ನಾವು ಕ್ರಾಂತಿ ಬಿಟ್ಟು ಬಂದವರು.
ಹ್ಮ್ ಹ್ಮ್
ಬಂದು ಮುಂದೆ ಹಂಪಿಯಲ್ಲಿ ಎಷ್ಟೋ ವರ್ಷ ಅವರು ತಪಸ್ಸು ಮಾಡ್ಯಾರ.
ಹ್ಮ್ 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 ಹ್ಮ್
ನಾವ್ ಇಲ್ಲಿ ಬಂದದ್ದು ನನ್ನ ನಮ್ಮ ಇದ್ರ ಪ್ರಕಾರ ಅಂದ್ರೆ ಲಿಂಗಯ್ಯ ಇದ್ದದ್ದು ನಮ್ಮ ಇದ್ರ ಪ್ರಕಾರ ಬರ್ಬ ಒಂದು ಇದನ್ನು ಇತಿಹಾಸ ನೋಡ್ಬೇಕಾದ್ರೆ ನಮ್ದು ಹದಿನೈದರಿಂದ ಹದಿನಾರನೇ ಶತಮಾನ.
ಹ್ಮ್ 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 ಓಕೆ. ಅಂದ್ರೆ ಐದ್ನೂರು ವರ್ಷ ಬದುಕಿದ್ರು ಅಂದಂಗಾಯ್ತು.
ಹೌದು, ಹೌದು.
ಓಹೋ ಓ ಚಪ್ಪಲ್.
ಇದೇ ಕರ್ತೃಗದಿಗೆ ಫಸ್ಟ್ ಫಸ್ಟ್ ಒಂದು ಸೆಂಟರ್ ಐತಲ್ಲ, ಅದು ಕರ್ತೃಗದಿಗೆ.
ಇದು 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 ಒಂದೇದು. ಹಾ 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 ಹ್ಮ್ ಹ್ಮ್ ಹ್ಮ್
ಇದು ಕರ್ತೃಗದಿಗೆ ಸರ.
ಇದು ಇದು ಹಾ ಹಾ ಅಲ್ಲ, ಇಲ್ಲಿ ಜೀವಂತ ಜೀವಂತ ಸಮಾಧಿ.
ಹ್ಮ್ ಇದು ಮರುಳ ಶಂಕರ ದೇವ್ರ ಜೀವಂತ ಸಮಾಧಿ, ನಿರ್ವಿಕಲ್ಪ ಸಮಾಧಿ, ಇದು ಜೀವಂತ ಸಮಾಧಿ,
ಓಹೋ ಹೋ ಹೋ.
ಜೀವಂತ ಸಮಾಧಿ.
ಹ್ಮ್ ಹ್ಮ್ ಹ್ಮ್
ನಂತರ ಆಗಿನ ಕಾಲಕ್ಕೆ ಇದು ಗೂಳಿ ಗದ್ದಿಗೆ ಅಂತೇಳಿ, ಗೂಳಿ ಆಗಿನ ಕಾಲಕ್ಕೆ ಒಂದು ದೊಡ್ಡ ಗೂಳಿ ಇತ್ತಂತ.
ಗೂಳಿ ಗದಿಗೆ. ಹಾ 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 ಹಾ
ಗುಡದಾಗ ಮಣಿಗಳು ಇದ್ದು ಅಂದಿವಲ್ಲ, ಅವಾಗ ಯಾರು ಬರ್ತಾರೋ ಅವ್ರನ್ನ ಇರಿದು ಕೊಲ್ಲದು ಅದು ಮಾಡೋದು ಆಯ್ತಂತ.
ಹ್ಮ್ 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 ಹಾ ಹಾ ಹಾ
ಆ ಟೈಮ್ನಾಗ ಇವರು ಸಂಚಾರ ಅಂತ ಸಂಚಾರಕ್ಕೆ ಹೋಗ್ತಿದ್ರು ಅಜ್ಜವ್ರು.
ಹಾ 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 ಹಾ
ಸಂಚಾರಕ್ಕೆ ಹೋಗುತ್ತಮ್ಮ ಅವಾಗ ಊರಣ್ಣಾರು ಹೇಳಿದ್ರಂತ, ಇಲ್ಲ ಅಲ್ಲೊಂದು ದೊಡ್ಡ ಗೂಳಿ ಐತ್ರಿ, ಹೋಗ್ಬ್ಯಾಡ್ರಿ, ಅದು ಇರಿದು ಕೊಲ್ ಬಿಡ್ತಿ, ಯಾರು ಹೋಗುತ್ತೆ ಅವ್ರಿಗೆ ಆಯ್ತೈತಿ, ಭಾಳ ದಕ್ಕಡಿ ಕೊಟ್ಟತಿ ಹಾಗೆ ಹೇಗೆ ಅನ್ನೋದು.
ಹ್ಮ್ ಹ್ಮ್ ಹಾ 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 ಹ್ಮ್ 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 ಹ್ಮ್
ಹಂಗ ನೋಡೋಣಪ್ಪ ಅಂತಂದು ಹೋದ್ರಂತ. ಇವ್ರು ಹೆಂಗೆ ಹೆಂಗೆ ಹೋಗ್ಕಾರ ಹೆಂಗೆ ಹೋಗ್ಕಾರ ಅದು ಮುಂದೆ ಹೋಗ್ಕಾರ ಅದು ಸಮಾಧಾನ ಆತಂತ.
ಹೋ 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 ಹೋ
ಅವಾಗ ಅದ್ರ ಮೇಲೆ ಕೈ ಆಡಿಸಿ, ಯಾಕಪ್ಪ ಬಸವಣ್ಣ ಹಿಂಗ್ಯಾಕೆ ಮಾಡ್ತಿ, ಹಿಂಗೆ ಮಾಡಬೇಡ ನೀನು, ಹಿಂಗೆ ಮಾಡಿದ್ರೆ ಇದು ಆಗುದಿಲ್ಲ ಅಂತಂದ ಅದು ಅವ್ರ ಹಿಂದೆ ಬಂತಂತ.
ಹ್ಮ್ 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 ಹ್ಮ್
ಗುಡ್ದಾಗಿಂದ ಅವ್ರ ಹಿಂದೆ ಬಂದಿಂದ ನನ್ನಿಂದ ಬಂದು ಏನು ಮಾಡ್ತೀಯಪ್ಪ ನೀನು ಅಂತಂದಿಂದ ನನಗೊಂದು ಸೇವಾ ಅಂತ ಗೊತ್ತು.
ಹ್ಮ್ ಹ್ಮ್ ಹ್ಮ್
ನನಗೊಂದು ಸೇವಾ ಕೊಡಂದ್ರೆ ಒಂದು ಕೋಡಿಗೆ ಎಣ್ಣಿದು, ಒಂದು ಕೋಡಿಗೆ ಕಜ್ಜ ಅಂದ್ರೆ ಕಂತಿ ಭಿಕ್ಷಾ ಅಂತೀವಿ ನಾವು, ಕಜ್ಜ ಐತಿ ಅದು.
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಹಾನ್ ಹಾನ್
ಹಾಕಿ ಕಳ್ಸಿದ್ರೆ ಅಂದ್ರೆ ಶಿವಭಕ್ತರ ಮನೆಗೆ ಹೋಗಿ ಅಂಬೋ ಅಂತ ಒದರಿ ತಗೊಂಬಂದು ಮಠಕ್ಕೆ ಬರುತ್ತಾನೆ ಯಾರು ಮೇವು ಕವು ಏನು ಹೊಟ್ಟು ಗಿಟ್ಟು ಹಾಕಿದ್ರು ತಿಂತಿದ್ದಿಲ್ಲ ಅಂತ.
ಹ್ಮ್ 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 ಹ್ಮ್
ಅಷ್ಟು ಭಯಭಕ್ತಿಲಿಂತ್ರ ಅದು ಸೇವಾ ಮಾಡೈತಿ ಅವ್ರ ಕಾಲಿದ್ದಾಗ.
ಬಾ ಬಾ ಬಾ. ಹಾ ಹಾ ಹಾ
ಅವಾಗ್ಲಿಂತ್ರ ಅದಕ್ಕೆ ಅದು ಹಂಗೆ ಸೇವಾ ಮಾಡೈತಿ, ಅಷ್ಟೆಲ್ಲ ಇದು ಮಾಡೈತಿ.
ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ನನ್ನ ನನ್ನ ತಾಕ ಇದು ಇಲ್ಲಿ ಅಂತಂದು ಇಲ್ಲೇ ಅದನ್ನ ಗದ್ಗೆ ಮಾಡ್ಯಾರ.
ಹಾ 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 ಓಹೋ ಹೋ, ಅದ್ರ ಗದ್ಗೆ ಇದು.
ಇದು ಗುಳಿ ಗದ್ದಿಗೆ. ಹೌದು, ಗುಳಿ ಗದ್ದಿಗೆ.
ಓಹೋ ಹೋ.
ಇಲ್ಲೇ ಸ್ವಾಮಿಗಳು ಅಷ್ಟ ಕೂಡ್ತಾರೆ, ಮತ್ತೆ ಯಾರು ಕೂಡ ಸ್ವಾಮಿಗಳ ಮಂದಿ ಕೂಡಿದಾಗ ಫಂಕ್ಷನ್ ಆದಾಗ ಅಷ್ಟ ಕೂಡ್ತಾರೆ.
ಹ್ಮ್ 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 ಹಾ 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 ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನಾವು ಜಾತ್ರೆ ಗೀತ್ರೆ ಆದ್ರೆ ಇಲ್ಲೇ ಕಳಸ ಇಳಿತೈತಿ, ಇಲ್ಲಿ ಸ್ವಾಮೀಜಿ ಅವ್ರು ಕುಂತಿರ್ತಾರ, ಇಲ್ಲೆಲ್ಲ ಭಕ್ತರೆಲ್ಲ.
ಓಕೆ ಓಕೆ ಮರುಳು ಶಂಕರ.
ಮರುಳ ಶಂಕರ ದೇವರು ಇವರು, ಮರುಳ ಶಂಕರ ದೇವರು.
ಹಾ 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 ಹಾ
ಏನ್ ಹೊಳಿ ಹಾಗೆ ಹೋಗಿದ್ದು, ಹುಚ್ಚ ಮುನಿಗಿದ ಹುಚ್ಚ ಮುನಿಗಿದ ಹುಚ್ಚ ಮುನಿಗಿದ ಅಂತ ಎಲ್ಲರ ಬಾಯಳಿಗೆ ಬಂದು ಅವಾಗ ಹೊಳೆಯಲ್ಲಿ ಕುಂತು ಹೊಳಿ ಹೊಳೆಯನ್ನು ಗೆದ್ದು ಬಂದಂತ ಹೊಳೆ ಹುಚ್ಚೇಶ ಅಂತ ಅವಾಗ ಹೆಸರು ಬಂತು.
ಹ್ಮ್ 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 ಹಾ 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 ಹ್ಮ್ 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 ಹ್ಮ್
ಹೊಳೆಯಾಗ ಕುಂತು ಹೊಳಿ ಗೆದ್ದು ಇವ ಬಂದನಪ್ಪ ಅಂದ ಬಳಿಕ ಇವ ಹೊಳೆ ಹುಚ್ಚೇಶ.
ಹಾ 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 ಹ್ಮ್ ಒಳಗ್ ಬರ್ಬೋದಾ?
ಬರ್ರಿ,
ಶಿವ.
ಹಳೆ ಹುಚ್ಚೇಶ ಅಂತೇಳಿ ಇದು ನಿರ್ವಿಕಲ್ಪ ಸಮಾಧಿ.
ಹ್ಮ್ ಹ್ಮ್. ಓಹೋ, ಇಲ್ಲಿ ಜೀವಂತ ಸಮಾಧಿ ಆಗಿರುವಂತ.
ಹೌದು, ಜೀವನ ಸಮಾಧಿ.
ಅದ್ಭುತ ರೀ. ಐದು ನೂರು ವರ್ಷ ಕಾಲ ಬದುಕಿದ್ರು ಅಂತ.
ಐದು ನೂರು ವರ್ಷ ಕಾಲದ ಇತಿಹಾಸ.
ಓಕೆ, ಅದ್ಭುತ. ಓಹೋ, ನಾನು ಎಲ್ಲೇ ಒಂದ್ ಕಡೆ ಕೇಳಿದ್ವಿ, ಆ, ಸ್ವಾಮೀಜಿಗಳು ಸುಮಾರು ವರ್ಷಗಳಿಂದ ಬದುಕಿರ್ತಾರೆ ಅಂತ.
ಹ್ಮ್ ಮತ್ತೆ ಇಲ್ಲೇ ಹೊಸಳ್ಳಿ ಅಂತ ಐತಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಏಳ್ನೂರ ಎಪ್ಪತ್ತೈದು ವರ್ಷ ಬಾಳ್ಯಾರ ಅವರು.
ಓಹೋ ಹೋ ಹೋ. ಹೊಸಳ್ಳಿ ಅಂದ್ರೆ ಇಟ್ಟಿಗೆ ಹತ್ರ ಇದೆಯಲ್ಲ ಅದು ಅಲ್ಲ?
ಇಲ್ಲ, ಗದಗಿಲಿಂತ್ರ ಹುಲ್ಕೋಟಿ, ಹುಲ್ಕೋಟಿಲಿಂತ್ರ ಎರಡು ಕಿಲೋ ಮೂರು ಕಿಲೋಮೀಟರ್ ಇದೆ.
ಹಾ, ಹುಲ್ಕೋಟೆ ಹುಲ್ಕೋಟೆ. ಓಹೋ ಹೋ ಹೋ ಹೋ. ಓಕೆ. ಅಂದ್ರೆ ನಾವು ಒಂದೊಂದ್ ಕಡೆ ಕೇಳಿದೀವ್ರಿ ಯಾವ ಸ್ವಾಮಿರ.
ಅಲ್ಲಿ ಏಳ್ನೂರ ಎಪ್ಪತ್ತೇಳು ಐ ಐದು ವರ್ಷ, ಏಳ್ನೂರ ಎಪ್ಪತ್ತೈದು ವರ್ಷ ಬಾಳ್ಯಾರ ಅವರು ಹೊಸಳ್ಳಿಯವರು.
ಹಾ ಹಾ ಹಾ. ಹ್ಮ್ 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 ಹ್ಮ್. ಈ ಈ ಮಲಪ್ರಭಾ ನದಿ ನದಿ ಐತಲ್ರಿ, ಈ ನದಿ ಗುಂಟ ಇರ್ತಕ್ಕಂಥ ಒಂದಿಷ್ಟು ಮಠಗಳು ಏನದಾವು ಅವಕ್ಕ ಅಲ್ಲಿ ಸ್ವಾಮೀಜಿಗಳು ಏನ್ ಇರ್ತಾರ ಮೊದಲನೇರು ಸುಮಾರು ಐದ್ನೂರು ವರ್ಷ ಆರ್ನೂರು ವರ್ಷ ಬದುಕಿದ್ದಾರೆ ಅಂತ ಹೇಳಿ ಕೇಳಿದ್ವಿ.
ಹೌದು ಸರ್. ಹ್ಮ್ ಹೌದು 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 ಸರ್, ಹೌದು ಹೌದು ಖರೆ.
ಹ್ಮ್ ಹ್ಮ್ ಹ್ಮ್. ಹೋ ಹೋ ಹೋ, ಅದ್ಭುತ.
ಹ್ಮ್
ಅದ ನಾ ಏನಂದ್ರೆ ಈಗ್ಲೂ ಒಂದಿಷ್ಟು ಜನ ಅಲ್ಲಿ ಹಂಗೆ ಇದ್ದಾರೆ ಅಂತ ಹೇಳಿ ಸಹಿತ.
ಈಗ ಅವ್ರಿಗೆ ಹೊಸಳ್ಳಿಯವರು ಲಿಂಗೈಕ್ಯ ಆಗ್ಬೇಕಾಗತ್ತಂದ್ರ ಇವರು ಯಾರಪ್ಪ ಅಂತಂದ್ರ ನಾಗಲಿಂಗಜ್ಜ.
ಹ್ಮ್ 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 ಹ್ಮ್.
ಯಾರು ಇವ್ದು ನವಲಗುಂದ ನಾಗಲಿಂಗ ಅಜ್ಜ, ನವಲಗುಂದ ನಾಗ ನಾಗಲಿಂಗ ಅಜ್ಜ ಅವ್ರ ತಾಲಿ ಹೋಗಿ ಏನೋ ಕಳ್ಳ ನೀನು, ನೀನು ನಿನ್ನ ಎಷ್ಟು ದೇಹಕ್ಕೆ ಇದು ಮಾಡ್ತೀನಿ ನೀನು ಕಳ್ಳ ನೀನು ಅಂತಂದು ಅವಾಗ ಬೈದಾಗ ಅವ್ರು ಅವಾಗ ದೇಹ ಬಿಟ್ಟರು.
ನವಲ್ಗುಂದ ಆಗ್ಲೇ ಹಾ ಕೇಳಿದ್ವಿ. ಹ್ಮ್ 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 ಹ್ಮ್. ಇಚ್ಛಾಮರಣಿಗಳಿದ್ರು.
ಇಚ್ಛಾಮರಣಿ ಅವ್ರದ್ದು ಸಮಾಧಿ.
ಹ್ಮ್ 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 ಹ್ಮ್.
ಹ್ಮ್ ಇಚ್ಛಾಮರಣಿ ಹೊಸಳ್ಳಿ ಅಂತ ಐತಿ ಅಲ್ಲಿ ಅದು.
ಓಹೋ. Okay okay okay.
ಅದಾಗಿಂದ ಇವ್ರಾಗಿಂದ ಎರಡನೇದವ್ರದ್ದು ಗದ್ದಿಗೆ ಇದು.
ಹ್ಮ್ ಹ್ಮ್. ಯಾವ್ದು ಇದ್ರಿ?
ಹ್ಮ್ ಇದು ಒಂದರಿಂದ ಆರು ಮಂದಿ ಸ್ವಾಮೀಜಿ ಗದ್ದಿಗೆ ಇಲ್ಲಿ ಅದಾವ.
ಹ್ಮ್ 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 ಹ್ಮ್. ಒಂದರಿಂದ ಆರು ಜನ. ಹ್ಮ್ ಹ್ಮ್ ಹ್ಮ್.
ಆರು ಮಂದಿ ಸ್ವಾಮೀಜಿ ಗದ್ದಿದು. ಇದು ಎರಡನೇದವ್ರ ಗದ್ದಿಗೆ.
ಹ್ಮ್ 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 ಹ್ಮ್
ಇದು ನಿರ್ವಾಣಿ ಸ್ವಾಮಿಗಳಂತ ಯಾರೇ ಇದ್ರು ಈ ಪೀಠಕ್ಕೆ ಬಂದಿಂದ ಹುಚ್ಚೇಶ್ವರ ಸ್ವಾಮಿಗಳಂತ ಕರೀದು ಅಂತ.
ಹ್ಮ್ ಹ್ಮ್. ಅಂತ ಹೆಸರು. ಹ್ಮ್ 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 ಹ್ಮ್.
ಅವ್ರ ಹೆಸರು ಏನಿದ್ರು ಇಲ್ಲಿ ಬಂದಿಂದ ಆ ಪೀಠಕ್ಕೆ ಆದ್ರೂ ಹುಚ್ಚೇಶ ಅಂತ, ಹುಚ್ಚೇಶ್ವರ.
ಹುಚ್ಚೇಶ್ವರ ಅಂತಾನೆ. ಹ್ಮ್ ಹ್ಮ್. ಈಗ ಬೇರೆ ಬೇರೆ ಮಠಗಳಲ್ಲಿ ಬೇರೆ ಬೇರೆ ಹೆಸರುಗಳು ಕ- ಕರೀತಾರೆ, ಆದ್ರೆ ನಿಮ್ಮಲ್ಲಿ ಮಾತ್ರ ಹುಚ್ಚೇಶ್ವರ ಅಂತಾನೆ ಕರೆಯೋದು.
ಇದು ಹಾ ಹುಚ್ಚೇಶ್ವರ ಅಂತ. ಇದು ಎರಡನೇದ್ದು.
ಹ್ಮ್ ಹ್ಮ್. ಎರಡನೇದು. ಹ್ಮ್
ಇದು ಅವ್ರದ್ದು ಅವ್ರದ್ದು ಆದ ನಂತರ ಇವ್ರದ್ದು ಒಂದು ಗದ್ದಿಗೆ.
ಹ್ಮ್. ಇವರು ಮೂರನೇದವರ ಅವರು?
ಹಾ, ಇಂತ ಹೇಳ್ತೀನಿ ಒಂದು ನಿಮಿಷ.
ಹ್ಮ್.
ಹಾ, ಇದು ಮೂರು.
ಹಾ ಹಾ ಹಾ.
ಹ್ಮ್ ಇದು ಆರು.
ಹ್ಮ್. ಆರನೇದವರು.
ಹ್ಮ್ ಇದು ಆರನೇದವ್ರದ್ದು, ಅದು ಐದನೇದವ್ರದ್ದು.
ಓಹೋ ಹೋ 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 ಹೋ. ಹ್ಮ್ ಹ್ಮ್ ಹ್ಮ್
ಅದು ನಂತರ ಐದನೇದವ್ರದ್ದು, ಆ ನಾಲ್ಕನೇದವ್ರದ್ದು ಇಲ್ಲೊಂದು ಐತಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇದು ಒಂದು, ಎರಡು, ಮೂರು, ನಾಲ್ಕು ಇಲ್ಲಿ ಐತಿ ಹಿಂದೆ.
ಹ್ಮ್ ಹ್ಮ್. ಆ, ಈ ಕಡೆ ಮಾಡಿದ್ದಾರೆ.
ನಾಲ್ಕನೇದು ಇದ್ರ ಹಿಂದೆ ಐತಿ.
ಹ್ಮ್ ಹ್ಮ್ ಹ್ಮ್. ಹಾ, ಇಲ್ಲೊಂದು ಇದೆಯಲ್ಲ.
ಹಾ, ಇದು ಇದು ನಾಲ್ಕನೇದವ್ರ ಗದ್ದಿಗೆ. ಇದು ಇದು ನಾಲ್ಕನೇ ಸ್ವಾಮಿ.
ನಾಲ್ಕನೇದವರು.
ಹಾಂ, ಇದು ನಾಲ್ಕನೇ ಸ್ವಾಮಿಗಳ ಗದ್ದಿಗೆ.
ಹಾ, ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಐದು ಆರು ಅಥವಾ ಏಳು ಎಂಟು ಒಂಬತ್ತು ಕಮತಿಗೆ.
ಕಮತಿಗೆ. ಓಕೆ ಓಕೆ. ಹ್ಮ್ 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 ಹ್ಮ್.
ಇದು ಹತ್ತು.
ಹತ್ತು.
ಹತ್ತನೇದವ್ರದ್ದು
ಹ್ಮ್ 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 ಹ್ಮ್.
ಹತ್ತನೇ ಹುಚ್ಚೇಂದ್ರ ಮಹಾಸ್ವಾಮಿ. ಇವರು ಕಾಶಿ ಪಂಡಿತರು ಇವರು.
ಹ್ಮ್ ಹ್ಮ್ ಹ್ಮ್.
ಇವ್ರಲಿಂತ್ರ ನಮ್ಮ ಮಠ ಭಾಳ ಬೆಳಗಿದ್ದು.
ಹ್ಮ್ ಹ್ಮ್ ಹ್ಮ್.
ಒಂದರಿಂತ್ರ ಒಂಬತ್ತು ಮಂದಿ ಸ್ವಾಮೀಜಿಗಿಂತ ಹತ್ತನೇದವ್ರು ಇವರು.
ಹ್ಮ್. ಈಗ ಎಲ್ಲಾ ಬ್ಯಾಂಕ್ಗಳಲ್ಲಿ ಅಂತಲ್ಲಿ ಇಂತಲ್ಲಿ ಫೋಟೋ ಹಾಕಿರ್ತಾರಲ್ಲ, ಇವ್ರದೇನ?
ಅವ್ರದ್ದು ಅಂದ್ರೆ ಒಂದರಿಂತ್ರ ಒಂಬತ್ತು ಮಂದಿ ಸ್ವಾಮೀಜಿ ಫೋಟೋ ಇಲ್ಲ.
ಹಾ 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 ಹಾ. ಹಾ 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 ಹಾ. Right right right.
ಒಂದಲಿಂತ್ರ ಒಂಬತ್ತು ಮಂದಿ ಸ್ವಾಮೀಜಿ ಫೋಟೋ ಇಲ್ಲ, ಹತ್ತನೇ ಸ್ವಾಮೀಜಿ ಫೋಟೋಲಿಂತ್ರ ಸ್ಟಾರ್ಟ್ ಆಗ್ಯಾವ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಇವ್ರು ಹತ್ತನೇದವ್ರದ್ದು, ಇವ್ರು ಹತ್ತನೇ ಸ್ವಾಮೀಜಿ ಅಂತ.
ಓಕೆ ಓಕೆ. ಹ್ಮ್ ಹ್ಮ್.
ಇವರು ಹತ್ತು ಹತ್ತನೇದವ್ರು ಅಂದ್ರೆ ಒಂದನೇದವ್ರು ಲಿಂಗೈಕ್ಯ ಆಗುವಾಗ ನಾನು ಹೊಳ್ಳಿ ಹತ್ತನೇ ಪಟ್ಟಕ್ಕೆ ಬರ್ತೀನಿ ಅಂತೇಳಿ ಹೇಳಿ ಹೋಗ್ಯಾರ ಅಂತೇಳಿ ಅನ್ನೋ ಒಂದು ಇದು ಆ ಆ ಪ್ರಕಾರ ಹತ್ತನೇ ಪಟ್ಟಕ್ಕೆ ಬಂದಂತಾರ ಇವರು.
ಓ ಹೋ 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 ಹೋ. ಒಂದ್ ನಂಬಿಕೆ ಹ್ಮ್ ಹ್ಮ್. ಹ್ಮ್ ಹ್ಮ್
ಇವರು ಹದಿನೆಂಟು ವರ್ಷ ಆಗೋತನ ಒಟ್ಟ ಶಾಲೆಗೆ ಹೋಗಿಲ್ಲ.
ಹ್ಮ್.
ಅದ್ಭುತ ಪವಾಡ ಇವ್ರದ್ದು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಹದಿನೆಂಟನೇ ವರ್ಷಕ್ಕೆ ಒಬ್ರು ಯಾರೋ ಒಬ್ರು ಹಾಡ ಬರ್ತಾರಲ್ಲ, ಗವಾಯಿಗಳು ಬರ್ತಾರಲ್ಲ ಫಂಕ್ಷನ್ದಾಗ, ಫಂಕ್ಷನ್ದಾಗ ಗವಾಯಿಗಳು ಬಂದಾಗ ಹಾಡಿದಾಗ ಅವಾಗ ಇದ್ದ ಸ್ವಾಮೀಜಿ ಅವ್ರು, ಒಂಬತ್ತನೇ ಸ್ವಾಮೀಜಿ ಅವ್ರು, ಮುರುಗೇಂದ್ರ ಸ್ವಾಮೀಜಿ ಅಂತ ಅವ್ರ ಹೆಸರು, ಒಂಬತ್ತನೇ ಸ್ವಾಮೀಜಿ ಅವ್ರು ಅವ್ರು ಕರೆದು, ನೋಡ್ಲಿ ಎಷ್ಟು ಉಡಾಳಾಗಿ ನೀನು ಹೆಂಗ ನೋಡುವ, ನಿನ್ಕಿಂತ ಸಣ್ಣವದನ ಅವ ಹೆಂಗ ಹಾಡು ಇದನ್ನ ಕೊಡ್ಕೊಂಡ ನೀನೇನು ಹುಂಬದಿ ನೀನು ಅಂತ ಇಷ್ಟು ಬೈದಿದ್ದಕ್ಕೆ ರಾತ್ರೋ ರಾತ್ರಿ ಅಲ್ಲೇ ಕಮ್ಮತಿಗೆಯಲ್ಲಿ ಹಾಗೆ ಈ ಗದ್ಗೆ ಮುಂದೆ ಹಿಂಗೆ ನಿಂತು ರಾತ್ರಿ ರಾತ್ರಿ ಅವ್ ಬೇಡ್ಕೊಂಡು ನಾನು ಪಂಡಿತ ಆಗೇನೆ ಬರ್ತೀನಿ ಅಂತೇಳಿ ಅವತ್ತು ಹೋದಾರು ಕಾಶಿ ಪಂಡಿತರಾಗಿ ಹೊಳ್ಳಿ ಮಠಕ್ಕೆ ಬಂದಾರ ಅವ್ರು.
ಹ್ಮ್ ಹ್ಮ್. ಹ್ಮ್. ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. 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 ಓ ಹೋ ಹೋ ಹೋ.
ಯಾರು ಇವರು?
ಇವ್ರು ಹತ್ ಹಾ ಹತ್ತನೇದವ್ರು.
ಹತ್ತನೇದವರು.
ಹ್ಮ್.
ಇವ್ರ ಅಧಿಕಾರ ಆಯ್ತು.
ಹ್ಮ್.
ಅಧಿಕಾರ ಆದ ಆರ ವರ್ಷಕ್ಕೆ ಲಿಂಗಕ್ಕಾಗ್ಯಾರ. ಅಷ್ಟು ಭವ ಆರ್ ಆರ ವರ್ಷ
ಅಧಿಕಾರ ಆಗಿ. ಓ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಅಧಿಕಾರ ಆಗಿಂದ ಭಾಳ ವರ್ಷನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅಧಿಕಾರ ಅಂದ್ರೆ ಪಟ್ಟ ಅಧಿಕಾರ ಅಂತಾರಲ್ಲ, ಪಟ್ಟ ಆಗಿಂದ ಆರು ವರ್ಷನೂ ಏಳು ಅಷ್ಟೇ ಇವ್ರು ಬದುಕ್ಯಾರಂತ.
ಪಟ್ಟಾಧಿಕಾರ ಅದೇ ಅದೇ. ಹ್ಮ್ ಹ್ಮ್. ಓ ಹೋ ಹೋ ಹೋ.
ಅಷ್ಟ್ರೊಳಗನ ಎಲ್ಲ ಈ ನಮ್ಮೆಲ್ಲ ಈ ಏನೈತಿ ಇಲ್ಲೆಲ್ಲದಕ್ಕೂ ಕಾಶಿ ಪಂಡಿತರು ಅಂತೇಳಿ ಕಾಶಿ ಒಳಗೆ ಕಲ್ತು ಬಂದು ದೊಡ್ಡ ಪಂಡಿತರಾಗಿ ಒಂದು ಇದನ್ನು ಮಾಡಿದಂಥ ಪಾಠಶಾಲಾ ಮಾಡಿದವ್ರು ಅವರೇ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓ ಹೋ ಹೋ.
ಅವ್ರಲಿಂತ್ರನ ಪಾಠಶಾಲಾ, ಅವ್ರಲಿಂತ್ರ ಪುರಾಣ ಪ್ರಾರಂಭ ನಮ್ಮ ಮಠದಾಗ.
ಹ್ಮ್. ಓಕೆ. ಹ್ಮ್.
ಹ್ಞೂ ಈಗ ಒಂದು ನೂರ ಹದಿಮೂರು ಹದ್ ಹದಿಮೂರು ವರ್ಷ ಆಯ್ತು ಪುರಾಣ ಹಚ್ಚಿ.
ಹೋ ಹೋ ಹೋ.
ಅವ್ರಿದ್ದಾಗನ ಪುರಾಣ ಹಚ್ಚಿವಿ.
ಹ್ಮ್ ಹ್ಮ್.
ಒಂದು ನೂರ ಹದಿಮೂರು ವರ್ಷ ನಮ್ದು ಈ ಮನ್ನಿ ಪುರಾಣ ಅದು ಶ್ರಾವಣ ಮಾಸದಾದದ್ದು ಒಂದು ನೂರ ಹದಿಮೂರನೇ ಪುರಾಣ ಅಷ್ಟೇ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಓ ಹೋ ಹೋ.
ಅದು ಹಿಂಗೆ ಇಷ್ಟು.
ಹೌದು ಹೌದು.
ನಂತರ ಇದು ಹತ್ತನೇದವ್ರದ್ದು.
ಹ್ಮ್ ಹ್ಮ್.
ಹನ್ನೊಂದು ಅಲ್ಲೇ ಆಗೈತಿ, ಹನ್ನೊಂದು ಅಲ್ಲೇ ಆಗೈತಿ, ಹನ್ನೆರಡು ಇಲ್ಲೇ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾ ಏನಿಲ್ಲ ಅಂದ್ರೆ ನಮ್ಮ ನಮ್ಮ ಅಪ್ಪಾಜಿಯವ್ರ ತಮ್ಮಾರವರು
ಹ್ಮ್ ಹ್ಮ್. ಹೋ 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 ಆ ಅದು ಹ್ಮ್.
ಹನ್ನೆರಡನೇ ಈಚೆ ಕಡೆ.
ಆ ಕಡೆ. ಹ್ಮ್. ಏನ್ ಸರ್ ಜಾತ್ರೆ ಐತೇನ್ರಿ, ಏನೈತ್ರಿ ಈಗ?
ಹಾಂ, ಈಗ ನಾವು ಫೆಬ್ರವರಿ ಇಪ್ಪತ್ತ್ಮೂರು ತೇರು.
ಹ್ಮ್ ಹ್ಮ್ ಹ್ಮ್.
Yeah.